ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ನಮಸ್ತೆ, R T I activist and social worker Nagaraj ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಇತ್ತೀಚೆಗೆ ಯಾಕೋ ನಮ್ಮ ಪೊಲೀಸ್ ಇಲಾಖೆಗಳಿಗೆ ಗ್ರಹಗತಿಗಳು ಸರಿ ಇಲ್ಲ ಅಂತ ಕಾಣ್ತಾ ಇದೆ. ನೋಡಿ, ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ನಮ್ಮ ಭಾರತ ದೇಶದ ಚುಕ್ಕಾಣಿ ಹಿಡಿದಂಥ ಎಲ್ಲ ಆಡಳಿತ ನಾಯಕರ ಗುಣಗಳನ್ನು ನಾನು ನಿಮಗೆ ಹೆಚ್ಚಾಗಿ ಹೇಳಬೇಕಾಗಿಲ್ಲ. ಯಾರ್ಯಾರು ಯಾವ್ಯಾವ ರೀತಿ ಸರ್ಕಾರಗಳಲ್ಲಿ ಕುಳಿತುಕೊಂಡು ಯಾವ ರೀತಿ ಕೆಲಸಗಳನ್ನು ಮತ್ತು ಯಾವ ರೀತಿ ಸಂಪಾದನೆ ಮಾಡ್ತಾ ಇದ್ದಾರೆ ಅನ್ನೋದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾನೇನು ನಿಮಗೆ ಹೇಳಬೇಕಾಗಿಲ್ಲ. ಇನ್ನು ನೋಡಿ, ದಿನದ ಇಪ್ಪತ್ನಾಲ್ಕು ಗಂಟೆ ನಮ್ಮ ಭಾರತ ದೇಶದ ಸುತ್ತ ಸೈನಿಕರು ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವತ್ತಾದರೂ ಲಂಚ ತೆಗೆದುಕೊಂಡು ಭ್ರಷ್ಟಾಚಾರ ಮಾಡಿ ಸಿಗಾಕೊಂಡು ಅವರು ಸೇವೆಯಿಂದ ನಿವೃತ್ತಿಯಾಗಿರ್ತ ಸೇವೆಯಿಂದ ವಜಾ ಆಗಿರ್ತಕ್ಕಂಥದ್ದನ್ನು ತಾವು ಗಮನಿಸಿದ್ದೀರಾ? ಖಂಡಿತ ಇಲ್ಲ. ಅವನು ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಯಾವುದೇ ಕ್ಯಾಸ್ಟ್ ಆಗಿರಲಿ, ತಾಯಿ ನಾಡಿಗೋಸ್ಕರ, ತನ್ನ ದೇಶಕ್ಕೋಸ್ಕರ ತನ್ನ ಜೀವವನ್ನೇ ಮುಡುಪಾಗಿಟ್ಟು ಎಷ್ಟೋ ಅಂಥ ಜೀವಗಳು ನಮ್ಮ ದೇಶಕ್ಕೋಸ್ಕರ ಒಂದು ಹುತಾತ್ಮರಾದಂಥ ಸಂಗತಿಗಳನ್ನು ನೋಡ್ತಾ ಇರ್ತೀವಿ. ಕೇವಲ ಹದಿನೈದು ದಿವಸ ಮದುವೆ ಆಗಿರುತ್ತೆ, ಒಂದು ತಿಂಗಳಲ್ಲಿ ಅವನ ಹೆಣ ವಾಪಸ್ ಬರ್ತಾ ಇರ್ತದೆ. ಅಂಥ ವ್ಯಕ್ತಿಗಳನ್ನ ನಾವು ನೋಡಿದ್ದೀವಿ. ಆದರೆ ಇತ್ತೀಚೆಗೆ ನಮ್ಮ ಪೊಲೀಸ್ ಇಲಾಖೆಗಳಲ್ಲಿ ಕೆಲವರು ಸಾಕಷ್ಟು ಅವರಿಗೆ ಸಂಬಳ ಕೊಟ್ಟು ಸರ್ಕಾರ ಸಾಕಷ್ಟು ಅವರಿಗೆ ನಮ್ಮ ಏನು ಹೇಳ್ತೀರಿ ಸಾಕಷ್ಟು ಸವಲತ್ತುಗಳನ್ನು ಕೊಟ್ಟು ಭ್ರಷ್ಟಾಚಾರಕ್ಕೆ ಇಳಿತಾರೆ ಅಂದರೆ ಇದಕ್ಕಿಂತ ನಾಚಿಕೆ ಇಡ್ತಾನೆ ಇಲ್ಲ. ಕಳ್ಳರ ಜೊತೆಲಿ ಶಾಮೀಲಾಗ್ತಾರೆ, ರೌಡಿಸಮ್ ಜೊತೆಲಿ ಫೋಟೋಗಳು ಇಡಿಸ್ಕೊಳ್ತಾರೆ, ಅವರೆಲ್ಲ ಆರಾತುರ ಹಾಕಿಸ್ಕೊಳ್ತಾರೆ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಜೊತೆಲಿ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಇಷ್ಟಾದರೂ ಅವರು ದೇಶಕ್ಕೆ ಆಗಲಿ ನಾಡಿಗಾಗಲಿ ಇವರೆಲ್ಲ ನನ್ನ ಪ್ರಕಾರ ವೇಸ್ಟ್ ಅಂತ ಕಾಣಿಸ್ತಾ ಇದೆ. ಹಾಗಾಗಿ ಇಂಥ ವ್ಯಕ್ತಿಗಳನ್ನು ನಮ್ಮ ಸರ್ಕಾರಗಳು ಅವರನ್ನು ಸೇವೆಯಿಂದ ಡಿಸ್ಮಿಸ್ ಮಾಡಿ ದಯವಿಟ್ಟು ಅವ್ರನ್ನ ಮನೆ ಕಳಿಸ್ಬೇಕು. ಸರ್ಕಾರದ ಯಾವುದೇ ಸವಲತ್ತುಗಳನ್ನು ಅವರಿಗೆ ಕೊಡಬಾರದು. ಬಿ ಬಿ ಎಂ ಪಿ ತಗೊಳ್ಳಿ, ಬಿ ಡಿ ಎ ತಗೊಳ್ಳಿ, ಕಂದಾಯ ಇಲಾಖೆ ತಗೊಳ್ಳಿ, ಯಾವ ಇಲಾಖೆಯಲ್ಲಿ ಭ್ರಷ್ಟಾಚಾರ ಇಲ್ಲ ಅನ್ನೋದನ್ನು ನನಗೆ ಒಂದೇ ಒಂದು ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀತಾನೆ ಯಾರಾದ್ರೂ ಇದ್ರೆ ನನಗೆ ದಯವಿಟ್ಟು ನನ್ನ ನಂಬರ್ ಕೊಡ್ತೀನಿ, ನನಗೆ ಕಳಿಸಿ, ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಯಾಕೆ ನಮ್ಮ ದೇಶವನ್ನು ಈ ರೀತಿ ತೊಗೊಂಡೋಗ್ತಾ ಇದ್ದಾರೆ ಈ ಭ್ರಷ್ಟ ಅಧಿಕಾರಿಗಳು? ಭ್ರಷ್ಟಾಚಾರಕ್ಕೆ ಯಾಕೆ ಇಷ್ಟೊಂದು ಕುಂಭ ಕೊಡ್ತಾ ಇದ್ದಾರೆ? ನನ್ನ ಪ್ರಕಾರ ಇವರೆಲ್ಲ ಏನು ಸಾವಿರಾರು ವರ್ಷ ಬದುಕ್ತಾರಾ? ಮೂವತ್ತೈದು ನಲವತ್ತು ಐವತ್ತು ವರ್ಷ ಆದಮೇಲೆ B P, sugar, blood pressure ಎಲ್ಲ ಕಾಯಿಲೆಗಳು ಇವಳಿಗೆ ಆವರಿಸ್ಕೊಳ್ಳುತ್ತೆ. ಗಂಡನ ಮಾತು ಹೆಂಡತಿ ಕೇಳಲ್ಲ, ಹೆಂಡತಿ ಮಾತು ಗಂಡ ಕೇಳಲ್ಲ. ಈ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ದಿನ ಬೆಳಗಾದರೆ ಭ್ರಷ್ಟಾಚಾರ ಮಾಡಿ ದುಡ್ಡು ಐಷಾರಾಮಿ ಜೀವನ ಮಾಡಕ್ಕೆ ಹೋಗ್ತಾರೆ. ಆದರೆ ಒಂದಲ್ಲ ಒಂದು ದಿವಸ ಮುಖದ ಮೇಲೆ ಮಣ್ಣು ಹಾಕೊಂಡು ಹೋಗ್ತಾರೆ.
ಯಾವತ್ತಾದ್ರೂ ನಮ್ಮ ಭಾರತ ದೇಶ ಸೈನಿಕರು ಯಾವತ್ತಾದರೂ ಈ ಥರ ಭ್ರಷ್ಟಾಚಾರ ಮಾಡಿ ಒಂದೇ ಒಂದು ಉದಾಹರಣೆ ಇದೆಯಾ ಹೇಳಿ? ಯಾಕೆ ನೀವು ಈ ರೀತಿ ಸರ್ಕಾರ ಸವಲತ್ತುಗಳನ್ನ ಸಾಮಾನ್ಯ ಜನ ಕೊಡೋಕೆ ಯಾಕೆ ಇಷ್ಟೊಂದು ಮೀನಾಮೇಷ ಎಣಿಸ್ತಾ ಇದೆ ನನಗೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಮ್ಮ ದೇಶದ ಸೌಭಾಗ್ಯ ದೌರ್ಭಾಗ್ಯನ ಗೊತ್ತಾಗ್ತಾ ಇಲ್ಲ ನನಗಂತೂ. ಇನ್ನು ಈಗಲಾದರೂ ಯಾರು I P S I A S ಅಧಿಕಾರಿಗಳಾಗಿದ್ದೀರಿ, ತಾವು ಎ ಸಿ ರೂಮಲ್ಲಿ ಕೂತ್ಕೊಂಡು ಆಜ್ಞೆ ಮಾಡೋದಕ್ಕಿಂತ ಒಂದು ಸಾರಿ ಮಫ್ಟಿಯಲ್ಲಿ ಕೂತ್ಕೊಂಡು ನಿಮ್ಮ ಇಲಾಖೆಗಳನ್ನು ಒಂದು ಸಾರಿ ನೋಡಿ, ಅವರ ಯೋಗ್ಯತೆಗಳು ನಿಮಗೆ ಅರ್ಥ ಆಗ್ತದೆ. ತಾವು ಆ ಗುಂಪಿಗೆ ಸೇರೋ ಹಾಗಿದ್ರೆ ನಾವು ನಾವೇನು ಮಾಡ್ಲಿಕ್ಕಾಗಲ್ಲ, ಯಾಕಂದರೆ ಅಧಿಕಾರ ನಿಮಗೆ ಕೊಟ್ಟು ಕಳಿಸಿದ್ದೀವಿ, ಅದೇ ನಮ್ಮ ದೌರ್ಭಾಗ್ಯ ಅಂತ ಕಾಣಿಸ್ತಾ ಇದೆ. ಸಾಮಾನ್ಯ ಜನ ಒಂದು ಹೊತ್ತು ಊಟಗೂ ಪರದಾಡ್ತಾ ಇದ್ದಾರೆ. ಯಾವ್ದಾರ ಒಂದು ಕಂದಾಯ ಇಲಾಖೆಯಲ್ಲಿ ಏನಾದ್ರು ಮಾಡಿಸ್ಬೇಕಾದ್ರೆ ಅಲ್ಲಿ ಲಂಚ ಬೃಹದಾಕಾರವಾಗಿ ಓಪನ್ ಆಗಿ ಕೇಳ್ತಾರೆ, ದುಡ್ಡು ಕೊಡಿ ನಮಗೆ ಮಾಡ್ಕೊಡ್ತೀವಂತ. ಅವಿದ್ಯಾವಂತ ಏನು ಮಾಡ್ತಾನೆ, ಎಲ್ಲಿ ಹೋಗ್ಬೇಕು ಗೊತ್ತಾಗಲ್ಲ ಪಾಪ ಅವನಿಗೆ. ಎಲ್ಲರ ಹಾಳಾಗೋಗ್ಲಿ ಅಂತ ಕಾಸು ಕೊಟ್ಟು ಬಿಸಾಕ್ಬಿಟ್ಟು ಕೆಲಸ ಮಾಡಿಸ್ಕೊಂಡ್ಬರ್ತಾನೆ. ಯಾವತ್ತು ನಮ್ಮ ದೇಶ ರೈತರು ವಿದ್ಯಾವಂತರಾಗಲ್ಲ ಅದುವರೆಗೂ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ. ಯಾವತ್ತು ನಮ್ಮ ದೇಶದ ಜನಸಾಮಾನ್ಯರು ನಾವು ಚುನಾವಣೆಯಲ್ಲಿ ಆರಿಸಿ ಗೆಲ್ಸ್ ಕಳಿಸ್ತಕ್ಕಂಥ ವ್ಯಕ್ತಿಗಳನ್ನ ಪ್ರಶ್ನೆ ಮಾಡಲ್ಲ, ಅದುವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ. ಎಲ್ಲಿ ನಮ್ಮ ಸರ್ಕಾರಿ ಇಲಾಖೆಗಳಲ್ಲಿ ಕೆಲಸ ಮಾಡೋರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಲ್ಲ, ಅದುವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ. ಇತ್ತೀಚೆಗೆ ಒಂದು ಕೆ ಆರ್ ಎಸ್ ಪಕ್ಷ ಅಂತ ಹುಟ್ಕೊಂಡಿದೆ, ಸಾಕಷ್ಟು ಜನಪರವಾದ ಕೆಲಸಗಳನ್ನು ಮಾಡ್ತಾ ಇದೆ, ಸಾಕಷ್ಟು ಜನಗಳಿಗೆ ಅವೇರ್ನೆಸ್ ಕೊಡ್ತಾ ಇದೆ. ಇಂಥ ಪಕ್ಷಗಳನ್ನು ಆರಿಸಿ ಕಳಿಸಿದ್ರೆ ಅಟ್ಲೀಸ್ಟ್ ಅವರಾದರೂ ಒಂದು ಹತ್ತು ವರ್ಷ ನಮ್ಮ ದೇಶದ ಜನತೆಗೆ ನೆಮ್ಮದಿ ಕೊಡ್ಬೋದು ಅಂತ ನನ್ನದೊಂದು ಭಾವನೆ. ಆದಾಗ್ಯೂ ಒಬ್ಬ ಕೊಡಿಗೆಹಳ್ಳಿಯ ಜಗದೀಶ್ ಅಂತ ಲಾಯರ್ ಒಬ್ರು, ಆ ಮನುಷ್ಯ ಥ್ರೂ ಲೈವ್ ನ್ಯೂಸ್ ಅಂತ ಹೇಳ್ಬಿಟ್ಟು ಆ ಮನುಷ್ಯ ಕೂಡ ಕೊಡ್ತಾ ಇದ್ದಾನೆ. ನಿಜವಾಗಲೂ ಕೂಡ ಇಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂದ್ರೆ, ಒಂದು ರಸ್ತೆಗಳು ಮಾಡಿದ್ರೆ ಐದು ವರ್ಷ ಅಲ್ಲ ಒಂದು ವರ್ಷನೂ ಇರಲ್ಲ. ಒಂದು ಮೋರಿ ಮಾಡಿದ್ರೆ ಹಳೆ ಕಲ್ಲು ಹೊಸ ಬಿಲ್ಲು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಯಾವುದಕ್ಕೂ ಒಂದು ಗ್ಯಾರಂಟಿ ಇಲ್ಲ. ಪಾಶ್ಚಿಮಾತ್ಯ ದೇಶಗಳಲ್ಲಿ ಯಾವ ರೀತಿ ಕೆಲಸಗಳು ಮಾಡ್ತಾರೆ ಒಂದ್ಸತಿ ನೋಡ್ಕೊಂಡ್ ಬರ್ತಾರೆ, ಅಲ್ಲೂ ಕೂಡ ಇಲ್ಲೆಲ್ಲೋ ಕೆಲಸಗಳು ಮಾಡ್ಕೊಂಡು ಮಾಡ್ಕೊಂಡ್ ಬರ್ತಾರೆ. ಈಗಿದ್ರೂ ಕೂಡ ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ ಅಂತ ಹೇಳಿದ್ರೆ ನಾವ್ ಇನ್ನೇನ್ ಮಾಡೋದು? ಈ ಅಧಿಕಾರಿಗಳನ್ನ, ಅಂತ ವ್ಯಕ್ತಿಗಳನ್ನ ಖಂಡಿತವಾಗ್ಲೂ ಸಸ್ಪೆಂಡ್ ಮಾಡಿ ಆರು ತಿಂಗಳು ಅಥವಾ ಐದು ವರ್ಷ ಜೈಲಲ್ಲಿ ಇಟ್ಟರೆ ಅವ್ರಿಗೆ ಬುದ್ಧಿ ಬರುತ್ತದೆ ಅನ್ನೋದು ನನ್ನ ಒಂದು ಅನಿಸಿಕೆ ಕೂಡ. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ ಜೈ.